ಒನ್ ಅವರ್ ಅಂತ ಹೇಳೋರು ಒನ್ ಅವರ್ ಅಲ್ಲ ಸರ್ ನಾನು ಥಿಯೇಟರ್ ಅಲ್ಲಿ ಈ ಮೂವಿನ ಅಪೋರ್ಟ್ ಮಾಡಿಸಿ ಇಲ್ಲಿ ಬಂದೆ ಇಲ್ಲಿ ಬಂದು ಕೂತ್ಕೊಂಡು ನೋಡಿ ನೋಸ್ಕೊಂಡಿದ್ದಾರೆ ಮಾತಾಡ್ಬೋದು ಅಂತ ಆಗ್ತಿಲ್ಲ ನನಗೆ ಇವೆಲ್ಲ ನಂಗೆ ಇನ್ನೊಂದು ನಾನು ಪ್ರೈಸ್ ಚೆಕ್ ಮಾಡಿರಲಿಲ್ಲ ಏನು ನಮ್ದು ಗೊತ್ತಿತ್ತು ನನಗೆ ಬೇರೆದೆಲ್ಲ ಪ್ರೈಸಿಂಗ್ ಏನಿದೆ ಅಂತ ನೋಡಿರಲಿಲ್ಲ ಇದೇನಾಗಿದೆ ಇತ್ತೀಚೆಗೆ ಹೈ ಬಜೆಟ್ ಪಿಕ್ಚರ್ಗಳು ಮಾಡ್ತಾರೆ ಅದನ್ನು ರಿಕವರ್ ಮಾಡೋಕ್ಕೋಸ್ಕರ ಸ್ವಲ್ಪ ಟಿಕೆಟ್ ರೇಟ್ನ ಜಾಸ್ತಿ ಮಾಡೋದು ವಾಡಿಕೆ ಇದೆ ಆದರೆ ಇದು ಕೂಡ ಹೈ ಬಜೆಟ್ ಪಿಚ್ಚರ್ ಆದ್ರೂ ಜನರಿಗೆ ಅಭಿಮಾನಿಗಳಿಗೆ ಹೊರೆ ಆಗಬಾರದು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರೊಡಕ್ಷನ್ ಟೀಮು ಮತ್ತು ಡಿಸ್ಟ್ರಿಬ್ಯೂಟರ್ ಟೀಮ್ ಅವರು ಟಿಕೆಟ್ ರೇಟನ್ನು ಅಭಿಮಾನಿಗಳಿಗೆ ಒಂದು ಪ್ರೈಸ್ ಪ್ರೈಸಲ್ಲಿ ಇಟ್ಟಿದ್ದಾರೆ ಅದಕ್ಕೆ ಅವರಿಬ್ಬರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ಅಭಿಮಾನಿಗಳು ಯಾವಾಗ ಮುಂಚಾಗೆ ಒಂದ್ಸಲಿ ಆ ಕೊಟ್ಟಿದ್ದ ಕಾಸ್ಗೆ ಒಂದು ನ್ಯಾಯ ಸಿಕ್ಕಿರುತ್ತೆ ಮತ್ತೆ ಕೆ ಬಂದು ನೋಡೋಕ್ಕೆ ಅವರಿಗೆ ಶಕ್ತಿ ಇರುತ್ತೆ ಆರ್ಥಿಕವಾಗಿ ಅದು ಥ್ಯಾಂಕ್ ಫಾರ್ ಬುತ್ ಆಫ್ ದನ್ ಈ ಬೀಟ್ ಹೀಗೇ ಇರಲಿ ಐ ಬಜೆಟ್ ಮಾಡಿದಾಗ ನಾವು ಅಭಿಮಾನಿಗಳಿಗೆ ಅಥವಾ ಪ್ರೇಕ್ಷಕರಿಗೆ ತುಂಬ ಹೊರಗೆ ಕೊಡೋದು ಬೇಡ

ತುಂಬ ಕಾಯ್ತಿದ್ದೀನಿ ಓಪಿ ಟು ಅಂತೂ ನಾನು ಎಂಟಿ ಒನ್ ಸ್ಟೋರಿ ಹೇಳೋದು ಇಲ್ಲಮ್ಮ ಅದಲ್ಲ ಇದು ಇನ್ನೊಂದು ಸ್ಟೋರಿ ಅಂತ ನಾನು ನಾನೊಂದು ಹೇಳಿದೆ ಅದಾದ್ಮೇಲೆ ಕೆಲವೊ ಜೊತೆ ಡಿಸ್ಕಸ್ ಮಾಡಿದ್ರೆ ಹೇಗೆ ಗುರು ಅದಲ್ಲಪ್ಪ ಇನ್ನೊಂದು ಸ್ಟೋರಿ ಅಂದರು ಸೊ ಒಳ್ಳೆ ಬಿಟ್ರಿ ಪ್ರತಿ ಪಿಕ್ಚರ್ ಒಳಗೆ ಬರ್ತಾ ಇದ್ದೀರಾ ನೋಡೋಣ ಸರ್ ವಿರ್ಸ್ಪೆಕ್ಟಿಂಗ್ ಫಾರ್ ಮೂವಿ ವಿಶ್ ಯು ಆಲ್ ದ ಬೆಸ್ಟ್ ಫಾರ್ ದ ದರ್ಟಿ ಸರ್ ಥ್ಯಾಂಕ್ ಯು